Hi hello everyone. ನಾನು ಬೆಳಗ್ಗೆನೇ ಕೆಲಸ ಎಲ್ಲನೂ ಮುಗಿಸಿ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದರು. ಮಕ್ಳುಗಳಿಗೆಲ್ಲ ಸ್ಕೂ ತಿಂಡಿ ಮಾಡಿಕೊಟ್ಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ಎಲ್ಲರೂ ಹೋದರು. ಹೋದ್ಮೇಲೆ ನನ್ನ ಮನೆ ಕೆಲಸ ಮಾಮೂಲಿ ಇರುತ್ತಲ್ಲ, ಮನೆ ಕೆಲಸ ಎಲ್ಲನೂ ಮಾಡಿ ಮುಗಿಸಿ ಇದೊಂಚೂರು ಅರ್ಜೆಂಟ್ ಇತ್ತು ಬ್ಲೌಸು. ಸೊ ಹಾಗಾಗಿ ನಾನು ಸ್ಟಿಚ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ಇದೇನಪ್ಪ ಅಂತ ಅಂದರೆ back back pot neck pot neck design, front princess cut ಹೊಲಿರಿ ಅಂತ ಅಂದ್ಕೊಂಡು ಹೇಳಿದರು. ಸೊ ಹಾಗಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರ್ಜೆಂಟ್ ಇತ್ತಿದ್ದು, ಇನ್ನು ಒನ್ ಅವರಲ್ಲೆಲ್ಲ ಕೊಡಬೇಕಿತ್ತು, ಅದಕ್ಕೆ ಕೊಡ್ಬ ಕೊಡೋಣ ಅಂತ ಅಂದ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ ಇದು ಸ್ಟಿಚ್ ಸ್ಟಿಚ್ಚಿಂಗ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಅಂದರೆ ಮಿಷಿನ್ ಮೇಲೆ ಕೂತಾಗ ಏನೋ ಒಂಥರ ನೆಮ್ಮದಿ ಇರುತ್ತೆ. ಏನು ಅಂತಂದರೆ ಹೆಣ್ಮಕ್ಳುಗಳು ಏನೇ ಆಗಲಿ ಸ್ವಂತ ದುಡಿಮೆ ಅಂತ ಅನ್ನುವಂಥದ್ದನ್ನ ನಾವು ನಮಗಿರಬೇಕು ಹೆಣ್ಮಕ್ಳುಗಳ್ಗೆ. ಬರೀ ಮನೆ ಕೆಲಸ. ಒಂದು ಇನ್ಸ್ಟಾದಲ್ಲಿ ನಾನು ನೋಡಿದೆ, ವೀಡಿಯೋಸ್ ನೋಡ್ತಾ ಇರ್ಬೇಕಾದ್ರೆ, ರೀಲ್ಸ್ ನೋಡ್ತಾ ಇರ್ಬೇಕಾದ್ರೆ ಆ ರೀಲ್ಸಲ್ಲಿ ಹೇಳಿದರು, ಹೆಣ್ಮಕ್ಳುಗಳು ತುಂಬ ಅತಿಯಾಗಿ ಒಳ್ಳೆಯವ್ರು ಆಗಬೇಡಿ ಅಂತ. ಅಂದರೆ ತುಂಬ ಕೆಲಸ ಎಲ್ಲ ಮನೆ ಕೆಲಸ ಮಾಡೋದ್ರಲ್ಲೇ ನಿಮ್ಮ ಟೈಮ್ ಎಲ್ಲನೂ ಕೊಟ್ಕೊಂಡು ನೀವು ಕೊಟ್ಟು ಬರೀ ಟೈಮ್ ಮನೆ ಕೆಲಸಕ್ಕೋಸ್ಕರನೇ ನಿಮ್ಮ ಜೀವನನ ಮುಡಿಪಾಗಿರ್ಸ್ ಇರುವಷ್ಟು ಒಳ್ಳೆಯವರಾಗಿರಬೇಡಿ. ನಿಮ್ಮ ಸ್ವಂತ ಅದನ್ನು ಅಂದರೆ ನಿಮ್ಮ ಬಗ್ಗೆನೂ ನೀವು ಯೋಚನೆ ಮಾಡಿ. ನೀವು ಒಂದು ನಾಲ್ಕು ಕಾಸು ದುಡಿಯೋ ಅಂಥದ್ದು ಏನಾರು ಅಟ್ಲೀಸ್ಟು ಫುಲ್ ಅವರ್ ನೀವು ನಿಮಗಾಗಿ ನೀವು ಟೈಮ್ ಕೊಡದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ದಿನದಲ್ಲಿ ಒಂದು ಟೂ ಅವರ್ಸ್ನಾದ್ರೂ ನಿಮಗೆ ಅಂತ ನೀವು ಎತ್ತಿಟ್ಕೊಂಡ್ರೆ ಅದರಲ್ಲಿ ಆ ಟೂ ಅವರ್ಸ್ನ ನೀವು ಎಷ್ಟು ಚೆನ್ನಾಗಿ ಮುಡಿಪು ಬೆಳವಣಿಗೆ ತರ್ಬೋದು ಅಂತ ಅಂದ್ಕೊಂಡಂತಾದರೆ ನೀವು ನಿಮಗೆ ಅಂತ ಅಂದ್ಬಿಟ್ಟು ಯಾರ ಮೇಲೂ ಡಿಪೆಂಡ್ ಆಗುವಂಥ ಅವಶ್ಯಕತೆ ಇರೋದಿಲ್ಲ. ಆ ರೀತಿ ನಾವು ಇರ್ಬೋದು. ಆ ಹೆಣ್ಮಕ್ಳುಗಳು ಅಟ್ಲೀಸ್ಟ್ ದಿನಕ್ಕೊಂದು ಟೂ ಹಂಡ್ರೆಡ್ ಆದ್ರೂ, ಅಂದರೆ two hundred two hundred something ಎಷ್ಟಾದ್ರು ಆಗಿರ್ಬೋದು, ಹಂಡ್ರೆಡ್ ಆಗಿರ್ಬೋದು, ಟೂ ಹಂಡ್ರೆಡ್ ಆಗಿರಬಹುದು, ನಮ್ಮದು ಅಂತ ಅಂದ್ಬಿಟ್ಟು ನಾವು ಏನಾದರೂ ಒಂದು ಸೇವಿಂಗ್ಸ್ ಆಗಿರ್ಬೋದು, ಅಮೌಂಟನ್ನ ನಾವು ಸೇವ್ ಮಾಡ್ತಾ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ? ನಾನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ನಮ್ಮ ಯಾವ ಹೆಣ್ಮಕ್ಳುಗಳ್ಗೂ ಅಷ್ಟೇ, ಹೊರಗಡೆ ಹೋಗಿ ದುಡಿಯೋ ಹೆಣ್ಮಕ್ಳುಗಳ್ಗಿರೋ ಬೆಲೆ ಮನೇಲಿ ಕೂತು ದನ ದುಡ್ದಂಗೆ ದ ದುಡ್ದಂಗೆ ದುಡಿದ್ರೂ ಮನೇಲಿರೋ ಮಕ್ಕಳು ಹೆಣ್ಮಕ್ಳುಗಳ್ಗೆ ಬೆಲೆ ಸಿಗಲ್ಲ.
ಮತ್ತು ನಾನು ತ್ರೀ ಫೋರ್ ಡೇಸಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಯಾಕಂತಂದರೆ ನನಗೆ ಸ್ವಲ್ಪ ಜಾಸ್ತಿ ಬ್ಲೌಸ್ಗಳು ಬಂದುಬಿಟ್ಟಿದ್ವು. ಸೊ ಅದು ಅದು ಹೊಲಿಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡೋದಕ್ಕೆ ಯಾವುದೇ ಥರ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತು ತುಂಬ ಹ್ಯಾಪಿಯಾಗಿದ್ದೀನಿ ನಾನು. ಯಾಕೆಂತಂದರೆ ನಂದು ಹೀಲರ್ ಪೇಜ್ ಇದೆಯಲ್ಲ, Anjali healer page two hundred above followers ಆಗಿದ್ದಾರೆ. ಮತ್ತು ಒಂದು ವೀಡಿಯೋ ಟೂ ವೀಡಿಯೋ ಅಂತೂ ಟೆನ್ ಕೆ ದಾಟಿದೆ. ಸೊ ಹಾಗಾಗಿ ನಾನು ತುಂಬ ಖುಷಿಯಾಗಿದ್ದೀನಿ. ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ವೀಡಿಯೋ ಓಡುತ್ತೆ ಅಂತ ಅಂದ್ಬಿಟ್ಟು. ಏಕೆ ಅಂತಂದರೆ ನಾವು ಝೀರೋ ಫಾಲೋವರ್ಸಿಂದ, ನಾವು ಎಲ್ಲರೂ ಅಷ್ಟೇ ಝೀರೋ ಫಾಲೋವರ್ಸಿಂದನೇ ಹೋಗಿರ್ತಾರೆ. ಬಟ್ ಏನು ಅಂತ ಅಂದರೆ ನಾವು ನಮಗೆ ತುಂಬಾ ಡೌಟ್ ಇತ್ತು ಇದ್ರ ಮೇಲೆ, ನಮ್ಮದೆಲ್ಲ ವರ್ಕ್ ಆಗುತ್ತಾ, ಎಲ್ಲರೂ ಏನೇನೇನೋ ಕ್ರಿಯೇಟಿವಿಟಿಯಾಗಿ ಮಾಡ್ತಾರೆ. ನಾವು ನಮ್ಮ ಪೇಜ್ ಹೆಂಗೆ ಮುಂದೆ ಹೋಗುತ್ತೆ ಅಂತ ತುಂಬ ಡೌಟ್ ಇತ್ತು. ಬಟ್ ಎನಿವೇಸ್ ಗೊತ್ತಿಲ್ಲ ಹೇಗೆ ಏನು ಅಂತ ಅಂದ್ಬಿಟ್ಟು ದೇವ್ರ ದಯೆನೇ ಇರಬಹುದು, ಇರ್ಬೋದು ಅನ್ನೋ ಇರ್ ದೇವ್ರ ದಯೆನೇ ಅಷ್ಟೇನೆ. ನಮ್ಮ ಲಕ್ ನಮ್ಮ ಲಕ್ ನಮ್ಮ ಕೈ ಬಿಡಲಿಲ್ಲ ಅನ್ನೋದಕ್ಕಿದೆ ಸಾಕ್ಷಿ ಸಾಕ್ಷಿ. ಸೊ ನಮ್ಮ ಪೇಜ್ ತುಂಬ ಮುಂದೆ ಹೋಗ್ತಿದೆ, ತುಂಬ ಖುಷಿ ಕೂಡ ಆಗ್ತಿದೆ ನಮ್ಗಳಿಗೆ. ನನ್ನ ನಾನು ಮತ್ತು ನನ್ನ ಫ್ರೆಂಡ್, ನಮ್ಮ ಫ್ರೆಂಡು ಸಿಸ್ಟರ್ ಎರಡು ಥರನೇ ಇಬ್ಬರು ಸೇರಿ ನಾವು ಆ ವಿಡಿಯೋನ ಎಡಿಟ್ ಮಾಡೋಕ್ಕಾಗಿರ್ಬೋದು, ಆ ಪೇಜ್ ಓಡೋದಕ್ಕೆ ಇಬ್ಬರು ಕಾರಣ ಆಗಿದ್ದೀವಿ. So I am happy. ಅದನ್ನ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಅನ್ಕೊಂಡು ನನಗೆ ನನಗೆ ತುಂಬ ಆಸೆ ಇತ್ತು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಾವು ತುಂಬ ಖುಷಿಯಾಯಿತು ಇವತ್ತು. ನಾವು ಅಂದರೆ ಅವಳು ಶ್ರೀರಂಗಪಟ್ಟಣದಲ್ಲಿದ್ದಾಳೆ, ಅದಕ್ಕೋಸ್ಕರ ನಾವು ಕೇಕ್ ಏನು ಕಟ್ ಮಾಡೋಕ್ಕಾಗಿರಲಿಲ್ಲ. ಫೈವ್ ಹಂಡ್ರೆಡ್ ಫಾಲೋವರ್ಸ್ ಆಗಲಿ ಆಮೇಲೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ. ನಿಮಗೆ ಮೋರ್ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾನು ಇವತ್ತೊಂದು ನಿಮಗೆ ಕಲರ್ ಥೆರಪಿ ಟಿಪ್ಸ್ನ ಹೇಳ್ತೀನಿ. ಏನಪ್ಪ ಅಂತಂದರೆ, ಮುಖ ಗ್ಲೋಯಿಂಗ್ ಆಗಿ ಸ್ಕಿನ್ ಎಲ್ಲ ಪಳಪಳ ಅಂತ ಹೊಳಿತಿರಬೇಕು ಮತ್ತು ಚೆನ್ನಾಗಿ ಕಾಣಿಸ್ಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ. ಅದಕ್ಕೂ ಕೂಡ ಕಲರ್ ಥೆರಪಿಯಿಂದ ಟಿಪ್ಸ್ ಟಿಪ್ಸ್ ಇದೆ ನಿಜವಾಗ್ಲೂ. ನಾವು ಅದನ್ನ ಅಳವಡಿಸ್ಕೋಬೇಕು ಅಷ್ಟೇನೆ. ಏನಪ್ಪ ಅದು ಟಿಪ್ಸ್ ಅಂತ ಅಂದ್ಕೊಂಡಂದರೆ, ನಿಮ್ಮ ಬಲಗೈ ಕಿರುಬೆರಳನ್ನ ಸೆಕೆಂಡ್ನೇ ಜಾಯಿಂಟ್ಗೆ ಪರ್ಪಲ್ ಕಲರ್ ಆರ್ ವೈನ್ ಕಲರಿಂದ ನೀವು ಒಂದು ಗೆರೆ ಹಾಕೋದ್ರಿಂದ ನೀವು ಪರಿಹಾರನ ಕಂಡ್ಕೋಬೋದು. ಮತ್ತು ಸ್ಕಿನ್ ಒಂದೇ ದಿನದಲ್ಲಿ ನೋಡಿ ಸ್ಕಿನ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿರುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಿಜವಾಗ್ಲೂ ಟ್ರೈ ಮಾಡಿ ಒಂದು ಸರಿ, ಓಕೆನಾ? ನೋಡಿ ನಾನು ಹಾಕ್ಕೊಂಡಿದ್ದೀನಿ, ಆ ಥರ ಹಾಕ್ಕೊಳ್ಳಿ. ಅಂದರೆ ಮೇಲ್ಗಡೆ ಬೇಡ, ಸೆಕೆಂಡ್ ಜಾಯಿಂಟಿಗೆ ಮಾತ್ರ ಒಂದು ಗೀಟ್ ಎಳೀರಿ. ಅದು ಬೇರೆ ಏನಕ್ಕೋ ಸಮಸ್ಯೆಗೆ ನಾನು ಹಾಕ್ಕೊಂಡಿದ್ದೀನಿ. ಕಿರಿಬೆರಳನ್ನ ಎರಡನೇ ಜಾಯಿಂಟ್ಗೆ ಪರ್ಪಲ್ ಕಲರಿಂದ ನಾವು ಒಂದು ಗೀಟ್ ಎಳ್ಕೋಬೇಕು ಅಷ್ಟೇನೆ. ಓಕೆನಾ ಫ್ರೆಂಡ್ಸ್? ನನ್ನ ಈ ಟಿಪ್ಸ್ ನಿಮಗೆ ಇಪ್ಸ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಹೀಲರ್ ಪೇಜ್ಗೆ ಅಂಜಲಿ ಹೀಲರ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಟೈಪ್ ಮಾಡಿದ್ರೆ ನನ್ನ ಪೇಜ್ ಬರುತ್ತೆ. ನಂಬರ್ ಸೆವೆನ್ ಅಂತ ರೆಡ್ ಕಲರಲ್ಲಿ ಇರುತ್ತೆ ಪ್ರೊಫೈಲ್ ಫೋಟೋ. ಸೊ ನೀವು ಹೋಗಿ ಫಾಲೋ ಅಪ್ ಮಾಡಿದ್ರೆ ನಿಮಗೆ ಡೈಲಿ ಡೈಲಿ ಹೊಸ ಹೊಸ ಕಲರ್ ಥೆರಪೀಸ್ ಟಿಪ್ಸ್ಗಳು ನಿಮಗಾಗಿ ಕಾದಿರುತ್ತೆ. So okay friends, love you, bye, lots of love you. ತುಂಬ ತುಂಬ ಪ್ರೀತಿ ನಿಮ್ಮ ಮೇಲಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Love you.
ನನ್ನ ತಮ್ಮ ಕೇಕ್ ತೊಗೊಬಂದು ಕೇಕ್ ಕಟ್ ಮಾಡಿಸಿದ. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವೀಡಿಯೋಗೆ ಲೈಕ್ ಕೊಡಿ.